ವೀರಶೈವ ಲಿಂಗಾಯತ ಎರಡೂ ಒಂದೇ ಶಂಕರ್ ಬಿದರಿ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕಾ ಘಟಕ ಪದಗ್ರಹಣ. ವೀರಶೈವ ಲಿಂಗಾಯತ ಬೇರೆ ಬೇರೆ ಇಲ್ಲ, ಹಿಂದೆ ಇಂದು ಮುಂದೆ ಮುಂದೆಂದಿಗೂ ಎರಡು ಒಂದೇ ಎಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ ಹೇಳಿದರು. ಅವರು ರವಿವಾರ ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ನಡೆದ ಅಖಿಲ ಭಾರತ ಲಿಂಗಾಯತ ಮಹಾಸಭಾ ಅಭಿನಂದನಾ ಹಾಗೂ ತಾಲೂಕು ಘಟಕದ ಪದಗ್ರಹಣ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ವೀರಶೈವ ಬೇರೆ, ಲಿಂಗಾಯತ ಬೇರೆ ಎಂದು ಗೊಂದಲ ಸೃಷ್ಟಿಸುವುದು ಬೇಡ. ವೀರಶೈವ ಧರ್ಮಕ್ಕೆ 36 ಲಕ್ಷ ವರ್ಷಗಳ ಇತಿಹಾಸವಿದೆ ಎಂದು ಕಾಶಿ ಜಗದ್ಗುರುಗಳು ರಚಿಸಿರುವ ತಂತ್ರಜಾಲದಲ್ಲಿ ಹೇಳಲಾಗಿದೆ. ವೀರಶೈವ ಲಿಂಗಾಯತ ಸಮಾಜದಲ್ಲಿ ಕೇವಲ ಬನಿಜಿಗ ಸಾದರು ಮಾತ್ರವಲ್ಲ, ಲಿಂಗಾಯತರಲ್ಲಿ ಕಮ್ಮಾರ, ಚಮ್ಮಾರ, ಶಿವಶಿಂಪಿ, ಕುರುಬ, ಕುಂಬಾರ ಹೀಗೆ ನೂರಾರು ಒಳ ಪಂಗಡಗಳು ಇವೆ. ನಾವೆಲ್ಲ ಒಗ್ಗಟ್ಟಾಗಿ ಸಂಘಟಿತವಾಗಬೇಕಿದೆ. ರಾಜ್ಯದಲ್ಲಿನ 7 ಕೋಟಿ ಜನಸಂಖ್ಯೆಯಲ್ಲಿ 3 ಕೋಟಿ ವೀರಶೈವ ಲಿಂಗಾಯತರಿದ್ದು ದೇಶದ ಸಂಸತ್ನಲ್ಲಿ ಕ್ಯಾಬಿನೆಟ್ ಸ್ಥಾನಮಾನದ ಸಚಿವರು ಯಾರೂ ಇಲ್ಲವೆಂದು ಬೇಸರವನ್ನು ವ್ಯಕ್ತಪಡಿಸಿದರು.
120 ವರ್ಷಗಳಿಂದ ನಮ್ಮ ಮಹಾಸಭೆ ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಒಂದು ಸಂಸ್ಥೆಯಾಗಿ ಸಮಾಜದ ಎಲ್ಲ ವರ್ಗಗಳ ಒಂದು ಪ್ರಾತಿನಿಧಿಕ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಬಂದಿದೆ. ನಮ್ಮ ಈ ಜಗತ್ತಿನ ನಿಯಮದ ಪ್ರಕಾರ ಈಗ ನಿಮಗೊಂದು ಹೇಳಬೇಕು ಅಂದ್ರೆ, ನಮ್ಮ ವೀರಶೈವ ಅಥವಾ ಲಿಂಗಾಯತರ ಸಂಖ್ಯೆ ಭಾರತ ದೇಶದಲ್ಲಿ ಸಿಖ್ ಜನಾಂಗದವರಿಗಿಂತ 2.5 ಪಟ್ಟಿದೆ. ಇಡೀ ಭಾರತ ದೇಶದಲ್ಲಿ ಎಷ್ಟು ಬ್ರಾಹ್ಮಣರಿದ್ದಾರೋ ಅವರಿಗಿಂತ ಹೆಚ್ಚಿದೆ. ನೂರಾರು ಸಮಾಜಗಳಿದ್ದಾವೆ, ನೂರಾರು ಧರ್ಮಗಳಿದ್ದಾವೆ. ಆದರೆ ಶತಶತಮಾನಗಳಿಂದ ಪ್ರಾಮಾಣಿಕತೆಗೆ, ಪರಿಶ್ರಮಪೂರ್ವಕವಾದಂತಹ ದುಡಿಮೆಗೆ, ನ್ಯಾಯ ಮತ್ತು ನಿಷ್ಠೆಗೆ ಹೆಸರಾಗಿರ್ತಕ್ಕಂಥ ಧರ್ಮ ಅಥವಾ ಜನಾಂಗ ಯಾವುದಾದ್ರೂ ಇದ್ರೆ ಅದು ವೀರಶೈವ ಮತ್ತು ಲಿಂಗಾಯತ ಜನಾಂಗ. ಇಷ್ಟೆಲ್ಲ ಇದ್ರೂ ಸಹಿತ ನಮಗೆ ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿರ್ಬೋದು ಸಿಗಬೇಕಾದಂಥ ನ್ಯಾಯ, ಗೌರವ, ಸ್ಥಾನಮಾನ ನಮಗೆ ಇಲ್ಲಿಯವರೆಗೆ ಸಿಕ್ಕಿಲ್ಲ.
ನಮ್ಮ ಸಮಾಜದ ಏಳಿಗೆಗೆ ಬೇರೆ ಸಮಾಜದ ಮುಖಂಡರ ಬಳಿ ಅನುದಾನವನ್ನ ಕೇಳುವುದಿಲ್ಲ. ಬರುವ ಆದಾಯದಲ್ಲೇ ನಾವಿಷ್ಟು ಸಂಗ್ರಹಿಸುತ್ತಾ ಹೋದರೆ ಮುಂದೆ ಅದು ಬಹುದೊಡ್ಡ ಪ್ರಮಾಣ ಅನುದಾನವಾಗಲಿದೆ. ನಿಮ್ಮ ಹಣವನ್ನು ನಾವು ಬಳಸುವುದಿಲ್ಲ, ಸಮಾಜಕ್ಕಾಗಿ ಮೀಸಲು ಇರಿಸಲಿದ್ದು ವಿನೂತನ ವಿನೂತನ ಕೆಲಸ ಕಾರ್ಯರೂಪಕ್ಕೆ ತರಬೇಕು ಎಂದರು. ಅಖಿಲ ಭಾರತ ವೀರಶೈವ ಮಹಾಸಭಾ ಘಟಕದಿಂದ ಬಸವ ಜಯಂತಿಯ ದಿನದಂದೇ ಎಲ್ಲ ಮಹಾನ್ ಪುರುಷರ ಭಾವಚಿತ್ರಗಳನ್ನು ಒಂದೆಡೆ ಇಟ್ಟು ಆಚರಿಸಬೇಕು. ಎಲ್ಲ ಮಹಾನ್ ಪುರುಷರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಿದೆ ಎಂದರು.
ಲೋಕಸಭಾಗೆ ಒಂದು ಸೆಂಟ್ರಲ್ ಮಿನಿಸ್ಟರ್ ಕೊಡ್ತಾ ಇದ್ರು ಸಹಿತ ಕಳೆದ 27 ವರ್ಷಗಳಿಂದ ಹಿರಿಯರಾದಂತಹ ದಿವಂಗತ ಶ್ರೀ ಎಸ್.ಆರ್. ಬೊಮ್ಮಾಯಿ ಅವರು ಹೋದ್ಮೇಲೆ ಇವತ್ತಿನ ತನಕ ನಮಗೆ ಭಾರತ ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ಶಿಪ್ ಸಿಕ್ಕಿಲ್ಲ. ಹಾಳಾಗಿ ಹೋಯ್ತು, ಕ್ಯಾಬಿನೆಟ್ ಬೇಡ, ಇಂಡಿಪೆಂಡೆಂಟ್ ಚಾರ್ಜು ಸಿಕ್ಕಿಲ್ಲ. ದುರ್ದೈವ ಏನಂದ್ರೆ, ಕಳೆದ 1998ರಿಂದ ಇಲ್ಲಿ ತನಕ ನಾವು ಕೇಂದ್ರದಲ್ಲಿ ಇವತ್ತು ಯಾವ ಪಾರ್ಟಿ ಅಧಿಕಾರದಲ್ಲಿದೆಯೋ ಆ ಪಾರ್ಟಿಗೆ 100ಕ್ಕೆ 90ರಷ್ಟು ವೀರಶೈವ ಅಥವಾ ಲಿಂಗಾಯತರು ಸಪೋರ್ಟ್ ಮಾಡಿಕೊಂಡು ಬಂದಿದ್ದೀವಿ. ಅಂದ್ರೆ ನಮಗೆ ಏನು ಗೌರವ ಕೊಟ್ಟಾರೆ, ನಮಗೆ ಸಿಕ್ಕಿರೋ ಬೆಲೆ ಏನು? ನಮ್ಮ ಸಮಾಜದಿಂದ ಕಳೆದ 27 ವರ್ಷಗಳಲ್ಲಿ ಒಬ್ಬ ಗವರ್ನರ್ ಆಗಿಲ್ಲ. ನಾವು ನಾವು ನಾವೇ, ಬೇರೆ ಯಾರು ಹೊಡೆಯಲ್ಲ. ನೀವು ಜಾಗೃತ, ನಾವು ಜಾಗೃತರಾಗಬೇಕಾದಂತ ಅವಶ್ಯಕತೆ ಇವತ್ತಿದೆ. ಜಗತ್ತಿನ ಒಂದು ನಿಯಮ ಇದೆ. ಏನು ಅಂದ್ರೆ, ಯಾವ ಸಮಾಜದಲ್ಲಿ ಯಾವ ಸಂಘಟನೆಯಲ್ಲಿ ಶಕ್ತಿ ಇಲ್ಲ, ಯಾವ ಸಮಾಜದಲ್ಲಿ ಯಾವ ಸಂಘಟನೆಯಲ್ಲಿ ಸಂಘಟನೆ ಇಲ್ಲ, ಯಾವ ಸಮಾಜದಲ್ಲಿ ಯಾವ ಸಂಘಟನೆಯಲ್ಲಿ ಸಂಪನ್ಮೂಲ ಇಲ್ಲ, ಅದ್ರ ಬಗ್ಗೆ ಕತ್ತೆ ಸಹಿತ ಕೇರ್ ಮಾಡಲ್ಲ. ಬೇಕಾಗಿದೆ. ನಾವು ಇವತ್ತು ಸಂಘಟಿತರಾಗಬೇಕಾಗಿದೆ. ನಮ್ಮ ಸಮಾಜದ ಮಾನ, ಮರ್ಯಾದೆ, ಘನತೆ ಬಗ್ಗೆ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನಮ್ಮ ಸಮಾಜಕ್ಕಾಗಿ ನಾವು ಸಂಪನ್ಮೂಲಗಳನ್ನು ರೂಢಿಸಬೇಕಾಗಿದೆ. ನಮ್ಮ ಸಮಾಜವನ್ನ ನಾವು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗಬೇಕಾಗಿದೆ. ನಾವು ಜಂಗಮರು, ನಾವು ಬಣಜಿಗರು, ನಾವು ಗಾಣಿಗರು, ನಾವು ರೆಡ್ಡಿಗಳು, ನಾವು ಪಂಚಮಸಾಲಿಗಳು, ನಾವು ಹೂಗಾರರು, ನಾವು ಮಡಿವಾಳರು, ನಾವು ಜಾಣರು, ನಾವು ಮಾದರು, ನಾವು ಗೌಡರು ಅಂತ ಹೇಳುವುದನ್ನ ಇವತ್ತೇ ಬಿಡಬೇಕು.
ಎಲ್ಲರೂ ಏನ್ ಹೇಳಬೇಕು? ನಾವು ಲಿಂಗಾಯತರು, ಲಿಂಗಾಯತರು, ಲಿಂಗಾಯತರು ಅಂತ ಹೇಳಬೇಕು. ಇದರಲ್ಲಿ ಯಾವುದೇ ಭೇದ ಭಾವ ಆಗಲ್ಲ. ನೀವು ಮುಂದೆ ಬರಬೇಕಾಗಿದ್ರೆ, ನೀವು ಬಾಳಬೇಕಾಗಿದ್ರೆ, ನೀವು ಬೆಳೆಯಬೇಕಾಗಿದ್ರೆ ನೀವು ಲಿಂಗಾಯತರು ಅಂತ ಹೇಳ್ಬೇಕು ಅಥವಾ ಸರ್ವನಾಮಪದವಾಗಿರ್ತಕ್ಕಂಥ ವೀರಶೈವ ಅಂತ ಹೇಳ್ಬೇಕು. ಬಿಟ್ಟು ಬೇರೆ ಶಬ್ದ ಉಪಯೋಗ ಮಾಡಬಾರ್ದು.
ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷ ಸಿದ್ದರಾಮಪ್ಪ ಉಪ್ಪಿನ, ವಿಜಯಪುರ ಜಿಲ್ಲಾಧ್ಯಕ್ಷ ವಿಸಿ ನಾಗ್ಟನ್ ಈ ವೇಳೆ ಮಾತನಾಡಿದರು. ಸಮಾರಂಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಾದ ಬಸವಂತರಾಯ ಗುಳಿ, ಶರಣಪ್ಪ ಹೊಳಿ, ಬಸವರಾಜ ಲಮಾಣಿ, ಬಸವರಾಜ ಹಡಪದ್, ಶರಣಪ್ಪ ಚಲವಾದಿ ಹಾಗೂ ತಾಲೂಕಿನ 40ಕ್ಕೂ ಹೆಚ್ಚು ವಿವಿಧ ಸಮಾಜದ ಅಧ್ಯಕ್ಷರಿಗೆ ಈ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕಾ ಅಧ್ಯಕ್ಷರಾಗಿ ವೆಂಕನಗೌಡ ಪಾಟೀಲ್, ಉಪಾಧ್ಯಕ್ಷ ಸಂಗಣ್ಣ ಕಂಚಾನಿ, ಪ್ರಧಾನ ಕಾರ್ಯದರ್ಶಿ ಎಸ್ವಿ ಬೇವಿನಗಿಡದ, ಕೋಶಾಧ್ಯಕ್ಷರಾಗಿ ಸಂಗಣ್ಣ ಕಟ್ಟಿ ಸೇರಿದಂತೆ ಮಹಿಳಾ ಘಟಕ, ಯುವ ಘಟಕದ ಪದಾಧಿಕಾರಿಗಳು ಪದಗ್ರಹಣವನ್ನ ಮಾಡಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಮಹಿಳಾ ರಾಜ್ಯ ಘಟಕದ ಅಧ್ಯಕ್ಷೆ ಮುಕ್ತಂಬ, ಶ್ರೀಮತಿ ಉಮಾದೇವಿ ಬಿದರಿ, ತಾಲೂಕಾ ಮಹಾಸಭಾದ ನಿಕಟಪೂರ್ವ ಅಧ್ಯಕ್ಷ ಬಾಪುಗೌಡ ಪಾಟೀಲ್, ಮಹಾಸಭಾದ ನಿಕಟಪೂರ್ವ ನಿರ್ದೇಶಕ ಮಲ್ಲನಗೌಡ ಬಿರಾದರ್ ಇದ್ದರು. ಕಾರ್ಯಕ್ರಮದಲ್ಲಿ MB Navadagi, BM Hiremath, Sangeetha Nadgod, Kashibai Rampur, KS Biradar, Ashok Nadgod, Prabhudev Kalaburagi, Basavaraj Mutki, Shrishail Dodmani, RB Patil, Basanagouda Patil Sarur, Ashok Shettar, Saraswati Pirapur ಸೇರಿದಂತೆ ಮಹಾಸಭಾದ ವಿವಿಧ ತಾಲೂಕಿನ ಪದಾಧಿಕಾರಿಗಳು, ಗಣ್ಯರು, ವಿವಿಧ ಸಮಾಜದ ಅಧ್ಯಕ್ಷರು ಭಾಗವಹಿಸಿದ್ದರು. ಸಂಗಮೇಶ್ ಶಿವನಗಿ ತಂಡ ಪ್ರಾರ್ಥಿಸಿದರೆ ವಿದ್ಯಾವತಿ ತಡಸದ್ ಸ್ವಾಗತಿಸಿದರು. ಸಿದ್ದರಾಜ್ ಹೊಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹೇಮಾ ಬಿರಾದರ್ ನಿರೂಪಿಸಿ ವಂದಿಸಿದರು.